ಗೊತ್ತೈತೆ, ನಾಟಕ ಮಾಡತ್ತಾರು ಮಾಡ್ಲಿ. ಅದಕ್ಕೆ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಪ್ಪ ಆಗಿದ್ರೆ ದೊಡ್ಡ ತಿಳ್ಕೊಬಾರ್ದು. ಯಾಕಂದ್ರೆ ನಮ್ಮ ಜೊತೆ ಇದ್ದವ್ರನ್ನ ಮೋಸ ಮಾಡುವಂತ ಲೆಕ್ಕ ಈಗ ಶುರು ಮಾಡಿದಾರೆ. ನಾನು ಎಲ್ಲ ನೋಡ್ಕೊತ ಕೂತೀನಿ, ನಾನು ಕಣ್ಣು ಸುಮ್ ಕಣ್ಣು ಸುಮ್ ಕೂತಿಲ್ಲ. ಈಗ ನಮ್ಮ ಜೊತೆ ಇದ್ರು ಏನೇನ್ ಮಾಡ್ಬೇಕು, ಯಾರ ಜೊತೆ ಕೂಡ್ತಾರೋ, ಯಾರ ಜೊತೆ ಎಲ್ಲ ಗೊತ್ತಿದೆ. ಅದಕ್ಕೆ ನಾವು ಎಲ್ಲ ಈಗಿಂದ ತಯಾರಿ ಮಾಡ್ಕೋಣ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅವ್ರು ಏನ್ ಎಷ್ಟು ವಿರೋಧ ಮಾಡ್ರು ಮತ್ತೊಂದ್ಸಲ ದೇವರ ಆಶೀರ್ವಾದ ನಿಮ್ಮ ಆಶೀರ್ವಾದ ಗೆದ್ದು ಮತ್ತೆ ಅರಮನೆ ಬರೋಣ ಮತ್ತೊಂದ್ಸಲ. ಅದಕ್ಕೆ ಅವ್ರಿಗೆ ಯಾಕಂದ್ರೆ ಸಂದೇಶ ಈಗ ಕೊಡೋಣ ನಾವು. ಯಾಕಂದ್ರೆ ಯಾವ್ಯಾವ ಜಡ್ಪಿ ಒಳಗೆ ಹೊಂಟಿದಾರೋ ಏನೇನ್ ಮಾಡ್ತಾರೋ ಮೊದಲೆಲ್ಲ ಬಹಳ ಚಲೋ ಇದ್ರೆ, ಈಗ ಒಂದು ಐದಾರು ತಿಂಗಳದಾಗ ಅವ್ರಿಗೆ ಏನಾಗೈತೆ ಗೊತ್ತಿಲ್ಲ ನನಗ. ಸೊ ಅಗದಿ ಒಂಥರ ಬಹಳ ಹೊಟ್ಟೆ ಕಿಚ್ಚು ಮಾಡ್ತಾರೆ. ನಾವು ನಾನಂತಿ ವೈಯಕ್ತಿಕವಾಗಿ ಯಾವ ವ್ಯಕ್ತಿಗೂ ಕೆಟ್ಟ ಮಾಡಲ್ಲ, ಯಾವ ಸಮಾಜಕ್ಕೂ ಕೆಟ್ಟ ಮಾಡಲ್ಲ. ಆದ್ರೂ ಕೆಲವೊಂದು ಮಾಡತ್ತಾರು, ಮಾಡ್ಲಿ. ನಮ್ಮ ತಯಾರಿ ನಾವೆಲ್ಲ ಮಾಡ್ಕೋಣ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮುಂದೆ ಎಲ್ಲ ಮಾಡೋಣ. ಅದಕ್ಕೆ ನಾವು ಯಾರು ಕೆಟ್ಟ ಮಾಡೋದು ಬೇಡ. ಸೊ ಅವ್ರಿಗೆ ಇನ್ನೂ ತಿಳಿಸಿ ಹೇಳುವಂತ ಕೆಲಸ ಮಾಡೋಣ. ಒಗ್ಗಾಟ ಹೋದ್ರೆ ನೀವು ನಮ್ಮ ಜೊತೆ ಭಾರತೀಯ ಜನತಾ ಚೆನ್ನಾಗಿರ್ಪ. ಅವ್ರು ಇರೋದಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ. ನಮ್ಮ ಇದ್ದಂತ ಕಾರ್ಯಕರ್ತರು ನಮ್ಮ ಲೀಡರ್ ಗಟ್ಟಿಯಾಗಿ ಹಿಡ್ಕೊಂಡು ಭಾರತೀಯ ಜನತಾ ಪಾರ್ಟಿ ಅರ್ಬನ್ ಮತಕ್ಷೇತ್ರ ಇನ್ನೂ ಹೆಚ್ಚಿನ ಗಟ್ಟಿಯಾಗಿ ಕಟ್ಟೋಣ, ಕೆಲಸ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಲ ಡಿ ಸಿ ಸಿ ಬ್ಯಾಂಕ್ ಯಾಕಂದ್ರೆ ಹೇಳ ಇಪ್ಪತ್ತೊಂಬತ್ತು ವರ್ಷ ನಂತರ ಹೋರಾಟ ಮಾಡಿ ಇವತ್ತು ಅಂದ್ರೆ ಅಧ್ಯಕ್ಷ ನಮ್ಮವರಾಗುವಂತ ಅವಕಾಶ ಇತ್ತು. ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ನು ಅಣ್ಣಾಸಾಹೇಬ್ ಜೊಲ್ಲೆ ಅವರಂತ ಒಬ್ಬರು ಒಳ್ಳೆ ಅಧ್ಯಕ್ಷ ಮಾಡಿದೀವಿ. ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರಿರ್ಬೋದು ಎಲ್ಲರಿಗೂ ಬಹಳ ವಿಶೇಷವಾಗಿ ಉದಾಹರಣೆ ಮಾಡಿ ನಾವು ಕೂಡ ಮೀಟಿಂಗ್ ಮಾಡಿದ್ವು. ಮೊದಲು ನಮ್ಮ D C C bank tractor loan ಕೊಡ್ತಿದ್ರೆ, ಟ್ರ್ಯಾಕ್ಟರ್ ಲೋನ್ ಅವರು ಇಲ್ಲೇ ತಗೋಬೇಕಂತ ಹೇಳ್ತಾರೆ ಬ್ಯಾಂಕ್ನವರು. ಅಂದ್ರೆ ಗೋಕಾಕ್ ಬೆಳಗಾವಿ ಇಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೆಚ್ಚು ಬೀಳ್ತದೆ. ಅಂದ್ರೆ ಇಲ್ಲೇ ತಗೋತಾರೆ. ಯಾಕೆ ತಗೋತಿದ್ದು ಹುಕ್ಕೇರಿ ನಮ್ಗೆ ಗೊತ್ತಿಲ್ಲ. ಹುಕ್ಕೇರಿ ಕೂತ್ಕೊಂಡು ಹೇಳ್ತಿದ್ದ ನಾವು ಇಲ್ಲೇ ತಗೋಬೇಕಂತ ಹೇಳಿ. ಇಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಮೊನ್ನೆ ಕೂತು ನಾವು ಅವ್ರು ಬೇಕಾದ ತಗೋಲತ್ತ ಹೇಳ ಕರ್ನಾಟಕ ನಾವು ಅನ್ನೋ ಶಬ್ದದಲ್ಲಿ ಕರ್ನಾಟಕದಾಗ ತಗೋಲಿ ಮಹಾರಾಷ್ಟ್ರ ಅಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕಡಿಮೆ ಬೀಳ್ತೈತೆ. ರೈತರಿಗೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತೆ. ಅದಕ್ಕೆ ನಾವು ತಗೋಬೇಕಂದ್ರೆ ಅಂದ್ರೆ ಇಂಥವೆಲ್ಲ ನಾವು ಇನ್ನೂ ಕೆಲಸ ಬಹಳ ಗಟ್ಟಿಯಾಗಿ ಮಾಡೋರು. ಯಾಕಂದ್ರೆ ಹೇಳಿದ್ದು ನಾವು ಹತ್ತತ್ತು ವರ್ಷ ಯಾರ್ಯಾರು ಕೆಲಸ ಮಾಡಿದ್ದೀರಿ ಅವ್ರೆಲ್ಲ ಕಡೆ ಕಿತ್ತಾಕೋರು ನಾವು. ನೀವು ಯಾರು ಲೀಡರ್ಗಳು ಒತ್ತಡ ತರಂಗಿಲ್ಲ. ಡಿ ಸಿ ಸಿ ಬ್ಯಾಂಕ್ ವಿಚಾರ ಎಲ್ಲಾನು ತೆಗೆಯೋದು. ಯಾಕಂದ್ರೆ ಒಂದೊಂದ್ ಕಡೆ ಕುಂತ ಆ ರೈತರ ಬಗ್ಗೆ ಕೆಲಸ ಮಾಡೋದು ಮಾರ್ಚ್ ಎಂಟು ಬಂದಾಗ ತುಂಬಿ ತೆಗೆಯೋದು ವ್ಯವಹಾರದಾಗ ಎಲ್ಲ ಬಿ ಐಗಳ ಟಿ ಸಿಗಳೆಲ್ಲ ಎಷ್ಟು ಕೆಲಸ ಮಾಡ್ಯಾರ ನಿಮ್ಗೆಲ್ಲ ಗೊತ್ತೈತೆ. ಅಂದ್ರೆ ಇವ್ರು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂದ್ರೆ ಏನೇನ್ ಎಲ್ಲ ಬೀಚ್ ಹೇಳಕ್ಕಾಗೋದಿಲ್ಲ. ಅಂದ್ರೆ ಬಿ ಐಗಳು ಟಿ ಸಿಗಳೆಲ್ಲ ರೈತರಿಗೆಲ್ಲ ಎಷ್ಟು ತೊಂದರೆ ಕೊಟ್ಟಾರ. ಅದಕ್ಕೆ ನಾವು ಕಣ್ಣು ಈಗೆಲ್ಲ ನೀಲ್ಕಂಠ ಡೈರೆಕ್ಟರ್ ಮೊದಲೇ ಇವೆಲ್ಲ ಕಣ್ ತೆಗೆದು ನೋಡ್ಬೇಕು. ಯಾಕಂದ್ರೆ ರೈತರಿಗೆ ಯಾವುದೂ ತ್ರಾಸ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮುಂದಿನ ದಿನಮಾನದಾಗ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಮೂಡಲಗಿ ಗೋಕಾಕ್ ತಾಲೂಕು ಹೆಚ್ಚಿನ ರೈತರಿಗೆ ಸೇವಾ ಆಗಿರ್ಬೇಕು, ಗ್ರಾಹಕರಿಗೆ ಅನುಕೂಲ ಇರಬೇಕು. ಇಷ್ಟು ಪ್ರಾಮಾಣಿಕ ಎಲ್ಲ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ಜಿಲ್ಲೆ ಅಂತ ಎಲ್ಲ ಕೋಆಪರೇಟಿವ್ ಸಹಕಾರ ಸಂಸ್ಥೆ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಕಡೆ ಬಂದಿದಾವು. ಒಳ್ಳೆ ಪ್ರಾಮಾಣಿಕ ಕೆಲಸ ಮಾಡಿ ನಾವೆಲ್ಲ ಕೂಡ ಮಾಡಿ ಮಾತಾಡಿದ್ವಿ. ಎಲ್ಲ ನಾವು ಅನ್ನ ಸಬ್ದಲ್ಲೇ ಕೂಡ ಇನ್ನು ಹದಿನೈದು ವರ್ಷ ಒಟ್ಟ ಹುಕ್ಕೇರಿ ಹತ್ತನೇ ಕಡೆ ಬ್ಯಾಂಕ್ ಹೋಗಿರ್ಬಾರ್ದು, ಹಂಗ ಮಾಡ್ಬೇಕಂತೆಲ್ಲ ನಾವು ಲೆಕ್ಕ ಹಾಕಿದ್ವಿ.
ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮಗಿರ್ಲಿ. ಅದಕ್ಕೆ ಕೋಆಪರೇಟಿವ್ ಎಲೆಕ್ಷನ್ ಅಲ್ಲಿ ಪಾರ್ಟಿ ಇರ್ತದ, ಇನ್ನು ಮುಂದೆಲ್ಲ ಪಾರ್ಟಿ ಎಲೆಕ್ಷನ್ ಬರ್ತಾವ. ಈ ಪಾರ್ಟಿ ಲೈನ್ ಮ್ಯಾಗ ಹೋಗೋಣ ಎಲ್ಲರೂ. ಯಾಕಂದ್ರೆ ಅಲ್ಲೇ ಎಲ್ಲ ಅಂದ್ರೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್, ಎನ್ ಎಸ್ ಅಂತ ಹೇಳಿ ಎಲ್ಲ ಕೂಡಿ ಮಾಡ್ತಾರೆ. ಇನ್ನು ಮಾತ್ರ ಯಾವ ಕೋಆಪರೇಟಿವ್ ಎಲೆಕ್ಷನ್ ಎಲ್ಲ ಬಹಳ ಆದ್ರೆ ಎಸ್ ಎಲ್ ಡಿ ಬರ್ಬೋದು ಅಷ್ಟೇ. ಅದು ಅದು ಬಿಟ್ರೆ ಎಲ್ಲ ಪಾರ್ಟಿ ಮ್ಯಾಗ ಇರ್ತಾವು. ನಾವು ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನೂ ಬಹಳ ಗಟ್ಟಿಯಾಗಿ ಕಟ್ಟಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡೋಣ. ಎಲ್ಲ ಜಿಲ್ಲಾ ಮುಖಂಡ ಸಹಕಾರ, ರಾಜ್ಯದ ಮುಖಂಡರ ಸಹಕಾರ, ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಆಗುವಂತ ಎಲ್ಲ ಲಕ್ಷಣಗಳು ಒಳ್ಳೇದಾಗ್ತೈತಿ. ಈಗ ಏನ್ ನಮ್ಮ ಮತ ಮತದಾರ ಪಟ್ಟಿ ಬಗ್ಗೆ ಹೇಳಿದ್ರು, ಇದನ್ನ ಬಹಳ ಗಂಭೀರವಾಗಿ ತಿಳ್ಕೊಂತ ತಾವೆಲ್ಲ ಕೆಲಸ ಮಾಡಕ್ಕೆ ವಿನಂತಿ ಮಾಡ್ಕೊತ, ಇವತ್ತಿನ ಕಾರ್ಯಕ್ರಮ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳಿ.